ನಮಸ್ಕಾರ ವೀಕ್ಷಕರೇ. ಸರ್, ನೀವು ಏಲಿಯನ್ಸ್ ಬಗ್ಗೆ, ಅನ್ಯಗ್ರಹ ಜೀವಿಗಳು ಮತ್ತು ಇಲ್ಲಿಂದ ನಮ್ಮ ಒಂದು ನಿಮಗೆ ಗೊತ್ತಿರೋ ಕೆಲವರು ಹೊರಗಡೆ ಬೇರೆ ಬೇರೆ ಒಂದಷ್ಟು ಡೈಮೆನ್ಷನಲ್ಲಿ ಹೋಗಿ ಬಂದಿರೋರು, ಆ ಅನುಭವಗಳನ್ನ ಶೇರ್ ಮಾಡಿಕೊಡಿ ಸರ್.
ಖಂಡಿತ ಖಂಡಿತ. ಏಲಿಯನ್ಸ್ ನನಗೆ ಹೆಂಗೆ ವಿಷನ್ ಆಯಿತು ಅಂತ ಹೇಳಿದ್ರೆ, ನನ್ನ ಸನ್ ಮೆಡಿಟೇಷನ್, ನಾವು ಧ್ಯಾನದಲ್ಲಿ ಕೂತಾ ಇರ್ಬೇಕಾದ್ರೆ ನಮ್ಮ ಸೂಕ್ಷ್ಮ ಶರೀರ ಇದು ಹೆಂಗೆ ಅಂತ ಹೇಳಿದ್ರೆ, ನಮಗೊಂದು ಬೌಂಡ್ರಿ ಹಾಕ್ಕೊಟ್ಟಿದ್ದಾರೆ ಸರ್ ನಮ್ಮ ಗುರುಗಳು. ಸೊ ಆ ಬೌಂಡ್ರಿ ಬಿಟ್ಟು ನಮಗೆ ಹೊರಗಡೆ ಹೋಗೋಂಗಿಲ್ಲ. ನಾವೇನಾದರೂ ಹೊರಗಡೆ ಹೋದ ಹೋದ್ವಿ ಅಂದರೆ ನಮ್ಮ ಸೇಫ್ಟಿಗೆ ಪ್ರಾಬ್ಲಮ್ ಆಗುತ್ತೆ ಒಂದು, ಪ್ರೊಡಕ್ಷನ್ ಪ್ರೊಟೆಕ್ಷನ್ ಇದಾಗುತ್ತೆ.
ಓಕೆ, ಪ್ರೊಟೆಕ್ಷನ್ ಇಲ್ಲ,
ಎರಡನೇದು ನಮ್ಗೆ ಆ ರೀತಿ ಹೋಗೋಕ್ಕಾಗಲ್ಲ. ಬೈ ಚಾನ್ಸ್ ಹೋದರೂ ಕೂಡ ಇಲ್ಲ, ನಾವು ಬೇರೆ ಏನೋ ಸುಳ್ಳು ಕಥೆಗಳನ್ನ ಹೇಳ್ಬಿಟ್ಟು ನಮ್ಮ ಗುರುಗಳ ಹತ್ರ ನೆಕ್ಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಹೇಳಿದ್ರೆ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇವನು ಇಲ್ಲ ಒಂದೋ ಸುಳ್ಳು ಹೇಳ್ತಾ ಇದ್ದಾನೆ, ಇಲ್ಲ ಇವನು ಡೈಮೆನ್ಷನ್ ಚೇಂಜ್ ಆಗಿ ನನ್ನ ರೂಟಿಂದ ಬೇರೆ ಯಾವುದೋ ರೂಟ್ಗೆ ಚೇಂಜ್ ಆಗಿದ್ದಾನೆ ಅಂತ ಅದು ಗೊತ್ತಾಗ್ಬಿಡುತ್ತೆ.
ಪತ್ತೆ ಮಾಡ್ತಾರೆ ಪತ್ತೆ ಮಾಡ್ತಾರೆ.
ಅದಕ್ಕೆ ಪ್ರತಿದಿನ ಅವರು ನಾವು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರಬೇಕಲ್ಲಿ.
ಹ್ಞೂ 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 ಹ್ಞೂ
ಸೊ ನನಗೆ ಒಂದು ಗ್ರೀನ್ ಕಲರ್ದು ಮತ್ತು ಒಂದು ಬ್ಲೂ ಕಲರ್ ಎರಡು ಏಲಿಯನ್ಸ್, ಒಂದು ಫಸ್ಟ್ ಅಂತ ಪಟ್ ಅಂತ ಬಂತು, ಹಿಂಗೆ ಹೋಯ್ತು.
ಹ್ಞೂ
ಎರಡನೇದು ಪಟ್ ಅಂತ ಬಂತು, ಅದು ಹೋಯ್ತು. ಸೊ ಒಂದು ಈಗ ಯಾವ ಥರ ಅಂದರೆ, ಒಂದು ಈ ನೀರಿನಿಂದ ನಾವು ಏನಾದರೂ ಮೀನನ್ನು ಮೊಸಳೆಗಳನ್ನ ತೆಗೆದ್ರೆ ಅದು ಒಂದು ನೀರಿನ ತೇವಾಂಶ ಇರುತ್ತೆ ನೋಡಿ, ಆ ಅದರ ಸ್ಕಿನ್ನಲ್ಲಿ ಆ ರೀತಿ ಒಂದು ತೇವಾಂಶನ ಇದ್ದಂಗಿತ್ತು.
ತೇವಾಂಶ ಇರುತ್ತೆ.
ಅದು ಏನಿಲ್ಲ ಸರ್, ಒಂದೊಂದು ಸೆಕೆಂಡಲ್ಲಿ ಹಂಗೆ ಹಂಗೆ ರಪ್ ರಪ್ ಅಂತ ಹೋಗ್ತಾ ಇರುತ್ತೆ.
ಓಕೆ. ಹ್ಞೂ
ಸೊ ಸೂಕ್ಷ್ಮ ಶರೀರ ತುಂಬ ಸ್ಪೀಡು, ಅದಕ್ಕೆ ಏನು ಹೇಳೋದು, ಆ ಟೈಮಿಂಗ್ ಲಿಮಿಟ್ ಇದಿಲ್ಲ, ನಮ್ಮ ಕಂಟ್ರೋಲಿಗೆ ಸಿಗಲ್ಲ.
ಹೌದು ಹೌದು,
ಬುಲೆಟ್ ಟ್ರೈನ್ ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅದಕ್ಕಿಂತ ಟೆನ್ ಟೆನ್ ಹತ್ತು ಪರ್ಸೆಂಟ್ ಸ್ಪೀಡಲ್ಲಿ ಹೋಗುತ್ತೆ.
ಸ್ಪೀಡ್ ಇರುತ್ತೆ.
ಆ ಫಸ್ಟ್ ಡೇನೂ ನನಗೆ ಹಂಗೆ ಆಗ್ತದೆ. ಇಲ್ಲಿಂದ ಮರಗಿಡಗಳೆಲ್ಲ ಒಂಥರ ನಾವು ಟ್ರೈನಲ್ಲಿ ಹೋಗುತ್ತೆ ಹಿಂಗೆ ಹಿಂದೆ ಹೋಗುತ್ತಲ್ವ ಹಂಗೆ, ಮತ್ತೆ ನೋಡ್ತೆ ಆಕಾಶ ಎಲ್ಲ ಹಿಂಗೆ ಹೋಗ್ತಾ ಇದೆ, ಹೋಗುತ್ತೆ ಮತ್ತೆ ಬೇರೆ ಬೇರೆ ಏನೇನೋ ಹೋಗ್ತಾ ಇತ್ತು.
ಹ್ಞೂ
ಅದು ನನಗೆ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ, ಅಷ್ಟು ಸ್ಪೀಡ್ ಅದು.
ಹ್ಞೂ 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 ಓಕೆ.
ಒಂದು ರೌಂಡ್ ಹೋಗಿ ಬಂತು.
ಆಮೇಲೆ ನೀವು ಹೇಳಿದ್ರಿ ಅವರೊಬ್ಬರು ಮುಸ್ಲಿಮ್ ಒಬ್ಬರು ಇದಾಗಿ ಶ್ರೀ ಅಂತೇನೋ ಹೇಳಿದ್ರು, shri M.
ಹಾಂ ಓಕೆ ಸರ್, ಇತ್ತೀಚೆಗೆ ನನಗನ್ಸುತ್ತೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಅಂತ ಕಾಣುತ್ತೆ, ಪದ್ಮಶ್ರೀನೋ ಅಥವಾ ಪದ್ಮಭೂಷಣನೋ ಯಾವುದೋ ಒಂದು ಅವಾರ್ಡ್ ಸಿಕ್ಕಿದೆ ಸ್ಪಿರಿಚುವಲ್ ಇದರಲ್ಲಿ ನಮ್ಮ ಮೋದಿಜಿ ಕಡೆಯಿಂದ.
ಹ್ಞೂ ಹ್ಞೂ ಅವ್ರಿಗ
ಆವಾಗ ರಮಾನಾಥ್ ಕೋವಿಂದ್ ಇದ್ದರು ಅಂತ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಅವಾರ್ಡ್ ಸಿಕ್ಕಿದೆ. ಅವ್ರು ಬಂದುಬಿಟ್ಟು ಸರ್, ಅವ್ರದ್ದು ಒಂದು ಲೈನ್ ಬೇರೆ. ಸೊ ನಾನು ಅದಕ್ಕಿಂತ ಮುಂಚೆ ನಾನು ಪುಸ್ತಕ ಓದಿದ್ದೀನಿ ಸರ್.
ಹ್ಞೂ ಹ್ಞೂ
ನನಗನ್ಸುತ್ತೆ ಆಧ್ಯಾತ್ಮದಲ್ಲಿ ವರ್ಲ್ಡಲ್ಲಿ ಹೈಯೆಸ್ಟ್ ಸೇಲ್ ಆಗಿರುವಂತಹ, ಹೈಯೆಸ್ಟ್ ಜನ ಓದಿರುವಂತಹ ಪುಸ್ತಕ ಯೋಗಿಯ ಆತ್ಮಕಥೆ ಅಂತ.
ಹ್ಞೂ
ಸೊ ಬುಕ್ ಇದೆ, ಬೇಕಾದ್ರೆ ತೋರಿಸ್ತೀನಿ ಅದು.
ತೋರಿಸ್ಬಿಡಿ ಸರ್, ನೋಡ್ಬಿಡಿ.
ತೋರಿಸಿ, ನೀವೇ ತೋರಿಸಿ. yogi ಆತ್ಮಕಥೆ ಅಂತ.
ಸೊ ಕರೆಕ್ಟ್. ಸೊ ಎಲ್ಲ ಆಲ್ಮೋಸ್ಟ್ ನೋಡಿರ್ತಾರೆ ಸರ್ ಇವ್ರ ಫೋಟೋ ಫೋಟೋಸ್.
ಇವರು ಬಂದು ಪರಮಹಂಸ ಯೋಗಾನಂದರು.
ಹ್ಞೂ ಕರೆಕ್ಟ್.
ಸೊ ನಿಮಗೆ ರಜನಿಕಾಂತ್ ಅವರ ಏನು ಅವರ ಬಾಬಾ ಫಿಲಮ್ ಇವರ ಗುರುಗಳಾದ ಮಹಾವತಾರ್ ಬಾಬಾಜಿ ಬಗ್ಗೆ ಇರುವಂಥದ್ದು.
ಹ್ಞೂ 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 ಹ್ಞೂ
ಸೊ ಅವ್ರದ್ದು ಸ್ಟೋರಿಗೆ ಬೇಕಾದ್ರೆ ಬರೋಣ. ಅದು ಕೆಲವೊಂದು ಇದು ನನಗೆ ಹೆಂಗೆ ಸಿಂಕ್ ಆಗಿದೆ ಅಂತ ನಾನು ಹೇಳ್ತೀನಿ. ಸೊ ಇವಾಗ ನಾವು ಬಂದ್ಬಿಟ್ಟು ಶ್ರೀ ಎಂ ಅಂತ, ಅದೇ ಅವ್ರದ್ದೇ ಪುಸ್ತಕ ಅದು, ಹಾಂ, ಹಿಮಾಲಯದ ಗುರುವಿನ ಗರಡಿಯಲ್ಲಿ ಅಂತ ಶ್ರೀ ಎಂ ಅವರು ಬರೆದಿರುವಂಥದ್ದು.
ಶ್ರೀ ಅಮ್ಮಂದ. ಓಕೆ, ಹಾಂ ಹಾಂ ಹಾಂ
ಸೊ ಹಿಮಾಲಯದ ಎಲ್ಲ ಎಕ್ಸ್ಪೀರಿಯನ್ಸ್ ಇದುವರೆಗೂ ಯಾರೂ ಟಚ್ ಮಾಡದಂತಹ ಕೆಲವೊಂದು ಸಬ್ಜೆಕ್ಟ್ಗಳನ್ನ ಅವರು ಟಚ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಸ್ಟೋರಿಗೆ ಬರೋಣ ಬೇಕಾದ್ರೆ. ಸೊ ನಾನು ಹೇಳ್ದಲ್ಲ, ಈಗ ಸಿಂಪಲ್ ನಮ್ಮ ಒಂದು ಸಾಮಾನ್ಯ ಜ್ಞಾನಕ್ಕೆ ನಿಲುಕುವಂಗೆ ನಾನು ಹೇಳ್ತೀನಿ.
ಹ್ಞೂ
ಸೊ ಹಿಮಾಲಯ ಅದರ ಒಂದು ಇನ್ಚಾರ್ಜ್ ಇವಾಗ ಸದ್ಯಕ್ಕೆ ನಾವು ಮಹಾವತಾರ್ ಬಾಬಾಜಿ ಅಂತ ಇಟ್ಕೊಳ್ಳೋಣ.
ಹೌದು,
ಸೊ ಎಲ್ಲರೂ ಮಹಾವತಾರ್ ಬಾಬಾಜಿನ ತುಂಬ ಜನ ನೋಡಿದ್ದಾರೆ ಅಲ್ವಾ?
ಗೊತ್ತಿದೆ, ತುಂಬ ಫಾಲೋವರ್ಸ್ ಇದ್ದಾರೆ.
ಸತ್ಯ ಹೇಳ್ತೇನೆ ಸರ್, ನನಗೆ ಮಹಾವತಾರ್ ಬಾಬಾಜಿ ಇದುವರೆಗೂ ನನಗೆ ತುಂಬ ಆಸೆ ಅವ್ರನ್ನ ಒಂದ್ಸಲ ನೋಡಬೇಕು ಅಂತ, ಬಟ್ ಇದುವರೆಗೂ ನನಗೆ ಆಟ ಆಡಿಸ್ತಾ ಇದ್ದಾರೆ, ಬರಲಿಲ್ಲ. ಬಟ್ ಅವ್ರ ಶಿಷ್ಯರು ಲಾಹಿರಿ ಮಹಾಶಯರವರು ಸಿಕ್ಕಿದ್ರು, ಅವರು ದರ್ಶನ ಕೊಟ್ಟರು.
ಹ್ಞೂ ಹ್ಞೂ
ಮತ್ತು ಶ್ರೀ ಯುಕ್ತೇಶ್ವರಗಿರಿ ಅವರು ದರ್ಶನ ಕೊಟ್ಟರು. ಪರಮಹಂಸ ಯೋಗಾನಂದರು ಇತ್ತೀಚೆಗೆ ಮೊನ್ನೆ ಒಂದು ಫೋರ್ ಡೇಸ್ ಬ್ಯಾಕ್ ನನ್ನ ಧ್ಯಾನದಲ್ಲಿ ಬಂದು ಅವರು ದರ್ಶನ ಕೊಟ್ಟರು.
ಹ್ಞೂ ಓಕೆ.
ಸೊ ಖುಷಿ ಆಯಿತು. ಸೊ ಯುಕ್ತೇಶ್ವರ ಗಿರಿಯವರು ಬಂದ್ಬಿಟ್ಟು ನಾನು ಒಂದು ನಿಮಗೆ ಪಾಯಿಂಟ್ ಹೇಳಲಿಲ್ಲ, ಸನ್ ಮೂನ್ ಮೆಡಿಟೇಷನ್ ಎರಡು ಹೇಳಿದ್ದೀವಿ, ಸ್ಟಾರ್ ಮೆಡಿಟೇಷನ್ ನಾವು ಮಾಡ್ತೀವಲ್ವ, ಆ ಸ್ಟಾರ್ meditation ಬಂದು ಯಾ ಸ್ಟಾರ್ ಮೆಡಿಟೇಷನ್ ಬಂದು ಅದರಲ್ಲೂ ಇದೇ ರೀತಿ ವಿಜುವಲ್ ಕಾಣುತ್ತೆ.
ಹ್ಞೂ ಸೊ ಅದು ಹೇಳಿಲ್ಲ. ಹೌದು, sun moon star S M S. ಹ್ಞೂ
ನೀವು ಥಿಂಕ್ ಮಾಡ್ಬೋದು, ನಕ್ಷತ್ರಗಳು ಇಷ್ಟೇ ನಮಗೆ ಕಣ್ಣಿಗೆ ಇಷ್ಟೇ ಕಾಣೋದಲ್ವಾ?
ತುಂಬ ಸಣ್ಣದಾಗಿ ಕಾಣ್ತವೆ.
ಹೌದು, ಅದರ ಹಿಂದ್ಗಡೆ ಪ್ರಭಾವಲಿಯ ಆ ವಿಷನ್ಗಳು ಒಂದು ಇಷ್ಟು ಅಗಲದಲ್ಲಿ ಬರುತ್ತೆ, ಬಂದ್ಬಿಟ್ಟು ಅಲ್ಲಿಂದ ನಮಗೆ ದರ್ಶನ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಶ್ರೀ ಯುಕ್ತೇಶ್ವರ ಗಿರಿಯವರೆಲ್ಲ ನನಗೆ ಅದರಲ್ಲಿ ದರ್ಶನ ಸಿಕ್ತು.
ಓಕೆ.
ಸೊ ನಂತರ ಇವರು ಸಾಯಿಬಾಬಾ ಅವ್ರದ್ದು ಮಾಮೂಲಿ ಸಿಗ್ತಾನೆ ಇರ್ತದೆ, ದರ್ಶನಗಳು ಆಗ್ತಾನೆ ಇರುತ್ತೆ.
ಅಂದರೆ ನಮಗೆ ಎಲ್ಲೋ ಪುರಾಣಗಳಲ್ಲಿ ಯಾರೋ ತೀರೋದವರು ಮುಂದೆ ನಕ್ಷತ್ರಗಳಾಗ್ತಾರೆ ಅಂತ ಎಲ್ಲೋ ಕತೆಗಳು ಕೇಳಿರೋದು.
ಕರೆಕ್ಟ್. ನನಗೆ ತುಂಬ ತುಂಬ ಟೈಮ್ ಇವ್ರ ಗುರುಗಳು ಅದೇ ಈ ಏನು ಪರಮಹಂಸ ಯೋಗಾನಂದರ ಗುರುಗಳು ಯುಕ್ತೇಶ್ವರಿಗಳು ನನಗೆ ಸ್ಟಾರಲ್ಲೇ ಕಾಣಿಸ್ತಾ ಇರೋದು, ತುಂಬ ಟೈಮ್ ಕಾಣಿಸ್ಕೊಂಡಿದ್ದಾರೆ.
ಸೊ ಇದು ಆ ಥರ ನೀವು ಹೇಳೋ ಥರ ಅನಿಸ್ತಾ ಇದೆ. ಹಾಂ ಹಾಂ
ಆ ನಾನು ಹಿಂಗೆ ಯೋಚನೆ ಮಾಡಿದೆ, ಓ ಇವ್ರು ಸ್ಟಾರಲ್ಲೇ ಇದ್ದಾರೆ ಅಂತ ಅನಿಸುತ್ತೆ ಅಂತ. ಸೊ ಆ ರೀತಿ ಆಗುತ್ತೆ.
ಓಕೆ. ಹ್ಞೂ
ಸೊ ಇವಾಗ ಇದಕ್ಕೆ ಬರೋಣಲ್ವಾ ಶ್ರೀ ಎಂ ಅವರ ಸ್ಟೋರಿಗೆ.
ಹ್ಞೂ ಹೌದು.
ಶ್ರೀ ಎಂ ಅವ್ರು ಬಂದು ಅವರ ಇದಕ್ಕಿಂತ ಹಿಂದಿನ ಜನ್ಮದ ಸ್ಟೋರಿ ಹೇಳಿದ್ರೆ ಅದು ಕನೆಕ್ಟ್ ಆಗೋದು, ಇಲ್ಲಾಂದರೆ ಇಲ್ಲಿಂದ ಹೇಳಿದ್ರೆ ಇದು ಯಾಕೆ ಮುಸ್ಲಿಮ್ ಅವರು ಈ ರೀತಿ ಹಿಂಗೆ ಮಾಡಿದ್ರು, ನಮಗೆ ಆ ಒಂದು ಕ್ವಶನ್ ಬಂದ್ಬಿಡುತ್ತೆ.
ಹ್ಞೂ ಹೌದು.
ಅವರು ಮಮ್ತ ಮುಮ್ತಾಜ್ ಅಲಿ ಖಾನ್ ಅಂತ ಅವ್ರ ಹೆಸರು, ಶ್ರೀ ಎಂ ಅಂತ.
ಓಕೆ. ಹಾಂ
ಎಂ ಅಂತ ಅವ್ರು ಎಂ ಅಂದ್ರೆ ಮಾನವ, ಎಂ ಅಂದ್ರೆ ಅವಳ ಅವರ ಹೋದ ಜನ್ಮದಲ್ಲಿ ಮಧು ಅಂತ ಅವರ ಗುರುಗಳು ಮಾ ಯಾರು
ಹಾಂ ತಿಳಿಸಿರೋದು.
ಮಹಾವತಾರ್ ಬಾಬಾಜಿ ಅವ್ರನ್ನ ಮಧು ಅಂತ ಕರೀತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ಅವರ ಆ ಜನ್ಮದ ಹೆಸರು ಬಂದು ಮಧುಕರ್ನಾಥ್ ಅಂತ.
ಹ್ಞೂ
ಸೊ ಈ ಏನು ನಾಥ ಸಂಪ್ರದಾಯ ಆವಾಗ ಬಾರಿತಲ್ವ, ಮಂಜುನಾಥ, ಶಿವನೇ ನಾಥ ಸಂಪ್ರದಾಯ ಅಲ್ವಾ.
ಹಾಂ, ನಾಥ ನಾಥ ಸಂಪ್ರದಾಯ. ಹೌದು ಹೌದು ಹೌದು, ನಾಥ ಸಂಪ್ರದಾಯ.
ಸೊ ಹಂಗಾಗಿ ಆ ಸಂಪ್ರದಾಯದಲ್ಲಿ ಅವರ ಹೆಸರು ಹಂಗೆ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಅವರು ಆವಾಗ ಹತ್ತೊಂಬತ್ತು ವಯಸ್ಸಿನ ಅದ್ಭುತ ಯೋಗಿಯಾಗಿದ್ದರು, ಹಿಮಾಲಯದಲ್ಲಿದ್ದರು.
ಹ್ಞೂ ಹ್ಞೂ
ಮಹಾವತಾರ್ ಬಾಬಾಜಿದು ಡೈರೆಕ್ಟ್ ಶಿಷ್ಯ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರೇನು ಮಾಡ್ತಾರೆ, ಒಂದ್ಸಲಿ ಅವರು ಧ್ಯಾನದಲ್ಲಿ ಕೂತಿರ್ತಾರೆ. ಸೊ ಅವ್ರನ್ನ ಟೆಸ್ಟ್ ಮಾಡಲಿಕ್ಕೆ ಅಂತೇಳಿ ಅಲ್ಲೊಂದು ಘಟನೆ ನಡೆಯುತ್ತೆ.
ಹ್ಞೂ
ಒಬ್ಬರು ಮುಸ್ಲಿಂ ಫಕೀರ, ಸೊ ಅವರು ಆಲ್ಮೋಸ್ಟ್ ಎಲ್ಲ ಏನು ವಿದ್ಯೆಗಳನ್ನ ಕಲ್ತಿರ್ತಾರೆ.
ಹ್ಞೂ
ಇನ್ನು ಫೈನಲ್ ಏನು ಸಾಧನೆ ಮಾಡಲಿಕ್ಕೆ ಇನ್ನು ಯಾವುದೋ ಒಂದು ವಿದ್ಯೆ ಬಾಕಿ ಇದೆ. ಸೊ ಆ ವಿದ್ಯೆನ ಕಲೀಲಿಕ್ಕೋಸ್ಕರ ಏನು ಮಹಾವತಾರ್ ಬಾಬಾಜಿಗಳ ಒಂದು ರಿಕ್ವೆಸ್ಟ್ಗೆ ಹೋಗ್ತಾರೆ. ಸೊ ಆವಾಗ ನನ್ನ ಶಿಷ್ಯ ಅಲ್ಲಿದ್ದಾರೆ, ನೀನು ಹೋಗಿ ಕಲ್ತ್ಕೊ ಅಂತೇಳಿ, ಬಟ್ ನನ್ನ ಹೆಸರು ಹೇಳ್ಬೇಡ ಅಂತೇಳಿ ಈ ರೀತಿ ಹೇಳಿ ಕಳಿಸ್ತಾರೆ. ಸೊ ಇವರು ಆ ಟೈಮಲ್ಲಿ ಮಳೆಗಾಲ, ಆ ಹಿಮಾಲಯದಲ್ಲಿ ಎದ್ದು ಬಿದ್ದು ಎಲ್ಲ ಹೋಗಿ ಮೈಯೆಲ್ಲ ಕೆಸರಾಗಿ ಏಜಾಗಿದೆ ಬೇರೆ.
ಓಕೆ.
ಸೊ ಇವ್ರ ಹತ್ರ ಹೋಗ್ತಾರೆ. ಇವರು ಧ್ಯಾನದಲ್ಲಿ ಕೂತಿರೋರು ಕಣ್ಬಿಟ್ಟು ನೋಡಬೇಕಾದ್ರೆ ಮುದುಕ ಫುಲ್ ಗಲೀಜಾಗಿ ಬಂದಿದ್ದಾರೆ, ಕೋಪ ಬರುತ್ತೆ, ಏನಕ್ಕೆ ಬಂದೆ ಅಂತ.
ಹ್ಞೂ
ಈಗ ಅವ್ರು ಹೇಳ್ತಾರೆ, ನನ್ನ ಗುರುಗಳು ಇನ್ನು ಒಂದೇ ಒಂದು ಏನು ವಿದ್ಯೆ ನನಗೆ ಕಲೀಲಿಕ್ಕೆ ಬ್ಯಾಲೆನ್ಸ್ ಇದೆ, ಸೊ ಅದನ್ನು ನೀವು ಕಲಿಸ್ಕೊಡ್ಬೇಕು ಅಂತ ಇವ್ರು ಕೇಳ್ಕೊಳ್ತಾರೆ.
ಹ್ಞೂ
ಸೊ ಇವ್ರು ಹೇಳ್ತಾರೆ, ನಿನ್ನ ಗುರುಗಳು ಯಾರು ಅಂತ. ಆ ಮುಸ್ಲಿಂ ಗುರು ಅವರು ಅವ್ರದ್ದು ಗುರುಗಳನ್ನ ಹೇಳ್ತಾರೆ, ಈ ಊರ್ದು ಇದು ಹೇಳಲ್ಲ.
ಓಕೆ.
ಸೊ ಹಂಗೆ ನಿಮ್ಮ ಗುರುಗಳನ್ನ ನನಗೆ ಗೊತ್ತಿಲ್ಲ, ನೀನು ಯಾರು ನಾನು ಯಾರು, ಅದು ಅಲ್ಲದೆ ನೀನೊಬ್ಬ ಮುಸ್ಲಿಮ್, ನಾನು ನಿನಗೇನೋ ಕಲಿಸ್ಬೇಕು ಅಂತೇಳಿ ಇವು ಭಾಳ ಅಹಂಕಾರ ಪಟ್ಕೊಳ್ತಾರೆ. ಸೊ ಇಲ್ಲ, ನೀವು ಇಷ್ಟೊಂದು ಚಿಕ್ಕ ಏಜ್ನಲ್ಲಿ ನೀವು yogi ಆಗಿದ್ದೀರಾ, ಸೊ ನಿಮಗೆ ಆ ಜ್ಞಾನ ಇದೆ ಅಂತ ನನಗೆ ಗೊತ್ತಾಯಿತು, ಹಂಗಾಗಿ ನಿಮ್ಮನ್ನು ಹುಡ್ಕೊಂಡು ಬಂದೆ, ನಿಮ್ಮ ಹತ್ರ ಬಿಟ್ಟರೆ ನನಗೆ ಬೇರೆ ಗತಿ ಇಲ್ಲ, ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ನೀವು ಇದು ಕಲಿಸಿಲ್ಲ ಅಂತ ಹೇಳಿದ್ರೆ ಅಂತೇಳಿ ಅವರು ತುಂಬ ಮರುಕಪಟ್ಟು ಕೇಳ್ತಾರೆ.
ಓಕೆ, ರಿಕ್ವೆಸ್ಟ್ ಮಾಡು.
ಬಟ್ ಇವನ ಅಹಂಕಾರ ಏರಿರುತ್ತೆ, ಮಿತಿ ಮೀರಿರುತ್ತೆ. ನೀನು ಸಾಯೋದಾದ್ರೆ ಹೋಗಿ ಸಾಯಿ, ಅಲ್ಲಿ ನದಿ ಇದೆ ಅಲ್ಲ, ಯಾವುದೋ ಅಲಕಾನಂದ ಫಾಲ್ಸ್ ಯಾವುದೋ ಒಂದು ಇದೆ ಅಲ್ಲಿ ಪಕ್ಕದಲ್ಲಿ ಫಾಲ್ಸ್ ಇದೆ ಅಲ್ಲ, ಅಲ್ಲಿ ಹೋಗಿ ಬಿದ್ದು ಸಾಯಿ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾರೆ.
ಹ್ಞೂ
ನೀವು ಕಲ್ಸೋದೇ ಇಲ್ವಾ ಅಂತ, ಇಲ್ಲ ಕಲ್ಸಲ್ಲ ಅಂತ. ಹಂಗೆ ಹೋಗಿ ಅಲ್ಲಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ.
ಸೂಸೈಡ್ ಮಾಡ್ಕೊಂಬಿಟ್ರು.
ಮಾಡ್ಕೊಂಬಿಟ್ರು ಆ ಮುಸ್ಲಿಂ ಪಕ್ಕೀರ, ಅವ್ನು ಸೂಸೈಡ್ ಮಾಡ್ಕೊಂಬಿಟ್ಟ, ಏಜ್ ಆಗಿರೋರು.
ಓಕೆ.
ಇಮ್ಮಿಡಿಯೇಟಾಗಿ ಮಹಾವತಾರ್ babaji ಮುಂದೆ ಪ್ರತ್ಯಕ್ಷ ಆದರು.
ಅಲ್ಲಿ ಹಾಂ ಹಾಂ ಓಕೆ.
ಅವ್ರನ್ನ ಮಗು ಅಂತ ಕರಿತಾ ಇದ್ದಿದ್ದು, ಮಧು ಅಂತಲೂ ಕರೀತಾ, ಮಗು ಅಂತ, ಮಗು ನೀನು ತಪ್ಪು ಮಾಡಿಬಿಟ್ಟೆ ಅಂತ.
ಹಾಂ
ಗುರುಗಳೇ ನೀವು ಅಂತ, ನಾನೇ ಕಳಿಸಿದ್ದು ಅವ್ರನ್ನ ಅಂತ.
ಹ್ಞೂ ಹ್ಞೂ
ತಪ್ಪಾಯ್ತು ಗುರುಗಳೇ, ಕ್ಷಮಿಸಿ.
ಅಂದರೆ ಸೂಸೈಡ್ ಮಾಡ್ಕೊಂಡಾದ್ಮೇಲೆ ಈ ಯೋಗಿಗೆ ಮಹಾವತಾರ್ ಬಾಬಾಜಿಯವರು ಕಾಣಿಸ್ಕೊಂಡಿದ್ದು.
ಹೌದು, ಅವ್ರ ಶಿಷ್ಯನೇ ಅದು, ಮಹಾವತಾರ್ babaji ಶಿಷ್ಯನೇ ಆ ಟೈಮಲ್ಲಿ. ಬಟ್ ಅವ್ರು ಬೇರೆ ಎಲ್ಲ ಇದ್ದರು, ಮುಂದೆ ಬಂದು ಪ್ರತ್ಯಕ್ಷ ಆದರು. ಸೊ ಈ ರೀತಿ ಹೇಳಿದ್ರು, ನೀನು ತಪ್ಪು ಮಾಡಿದ್ಯಾ, ಅದಕ್ಕೆ ನಾನು ಏನು ಮಾಡಲಿ ಅಂತ. ತಪ್ಪು ಮಾಡಿದ್ರೆ ಆ ಶಿಕ್ಷೆ ಅನುಭವಿಸಲೇಬೇಕು.
ಹ್ಞೂ
ಸೊ ನಿನ್ನ ನೀವೊಂದು ಜೀವ ತೆಗೆದಿದೆಯಾ, ಸೊ ಹಂಗಾಗಿ ನಿನ್ನ ಜೀವ ಅದಕ್ಕೆ ಕೊಡಬೇಕು.
ತೆಗೆದಿದ್ದೆ.
ಹೆಂಗೆ? ಸೊ ಇವರಿಗೆ ಗೊತ್ತಾಯಿತು, ಕಣ್ಣಲ್ಲೆಲ್ಲ ನೀರು ಬಂತು, ಕ್ಷಮೆ ಕೇಳಿದ್ರು.
ಓಕೆ.
ಬಟ್ ವಿಧಿ ಇಲ್ಲ. ಸೊ ವಿಧಿ ಏನಿದೆ ಅದು ನಡೀಲೇಬೇಕು. ಸೊ ಹಂಗಾಗಿ ನೀನು ಈ ಬಾಡಿನ ಇಲ್ಲೇ ಬಿಟ್ಬಿಟ್ಟು ಸೊ ಇಲ್ಲಿಗೆ ಸಮಾಧಿ ಆಗಿಬಿಡು, ನೀನು ಹೋಗು. ಆ ಮುಸ್ಲಿಂ ಒಬ್ಬ ಮುಸ್ಲಿಂ ವ್ಯಕ್ತಿ ಅವನು ಸ್ಪಿರಿಚುವಲಿಗೆ ಅವನು ಎಷ್ಟು ಕಷ್ಟಪಟ್ಟು ಬಂದಿರ್ತಾನೆ.
ಹೌದು,
ಅಲ್ಲಿ ಮುಸ್ಲಿಂ ಮುಸ್ಲಿಮ್ಸ್ ಬರೋದು ಕಷ್ಟ ಅಲ್ಲ, ಸ್ಪಿರಿಚುವಲ್ ಇದರಲ್ಲಿ ಸ್ವಲ್ಪ ಕಷ್ಟ ಅಲ್ವಾ.
ಆ ಥರ ಕಷ್ಟ ಐತೆ, ಸ್ಪಿರಿಚುವಲ್ಗೆ ಕಷ್ಟ ಐತೆ.
ಸೊ ಅವನು ಅಷ್ಟೊಂದು ಕಷ್ಟಪಟ್ಟು ಅವನು ವಿದ್ಯೆ ಬೇಕು, ಅವನಿಗೆ ಅದು ತಿಳ್ಕೊಬೇಕು ಅಂತೇಳಿ ಅವನು ಹುಡ್ಕೊಂಡು ಬಂದಿದ್ದಾನೆ. ಬಟ್ ನೀನು ನಿನ್ನ ದರ್ಪ ತೋರಿಸಿದೆ, ಸೊ ಹಂಗಾಗಿ ನೀನು ಅನುಭವಿಸ್ಬೇಕು, ನೀನು ಮುಂದಿನ ಜನ್ಮದಲ್ಲಿ ನೀನು ಮುಸ್ಲಿಮ್ ಆಗಿಹುಟ್ಟು ಅಂತ ಹೇಳ್ಬಿಟ್ಟು ಒಂದು ಶಾಪ ಕೊಟ್ಬಿಟ್ಟು ಸೊ ಇದು ಮಾಡ್ತಾರೆ. ಅಷ್ಟರಲ್ಲಿ ಅವರು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಗುರುಗಳೇ ನಾನು ತಪ್ಪು ಮಾಡಿದ್ದೀನಿ, ನಾನು ಅದಕ್ಕೆ ಏನು ಪ್ರಾಯಶ್ಚಿತ್ತ ಅನುಭವಿಸ್ತೀನಿ, ಬಟ್ ಒಂದೇ ಒಂದು ನೀವು ಪ್ರಾಮಿಸ್ ಮಾಡಬೇಕು, ನಾನು ಆ ಜನ್ಮದಲ್ಲೂ ಕೂಡ ನಿಮ್ಮನ್ನು ಕನೆಕ್ಟ್ ಆಗುವಂಗೆ ನನಗೊಂದು ದಾರಿ ತೋರಿಸ್ಬೇಕು. ಸರಿ ತಥಾಸ್ತು ಆಯಿತು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಅಲ್ಲಿಗೆ ಆ ಬಾಡಿ ಬಿಟ್ಬಿಡ್ತಾರೆ. ಆ ಜನ್ಮ ಅಲ್ಲಿಗೆ ಫಿನಿಶ್.
ಓಕೆ.
ನೆಕ್ಸ್ಟ್ ಎಷ್ಟು ಎಷ್ಟು ವರ್ಷಗಳು ಕಳೆದಿದೆ ನಮಗೆ ಐಡಿಯಾ ಇಲ್ಲ. ತಿರುವನಂತಪುರದಲ್ಲಿ ಒಂದು ಮುಸ್ಲಿಂ ಕುಟುಂಬದಲ್ಲಿ ಇವರು ಹುಟ್ಟುತ್ತಾರೆ, Shri M ಅಂತ.
Shri M
ಸೊ ಹುಟ್ಟಿ ಬಾಲಕನಾಗಿದ್ದ ನಾರ್ಮಲ್ ಅವರು ಇದು ಅರಬ್ ಮಾತಾಡೋದು ಅಂತ ಕಾಣುತ್ತೆ, ಅವ್ರದ್ದು ಒಂದು ಉರ್ದು, ಶಿವಾಜಿನಗರ ಸೈಡೆಲ್ಲ ಮಾತಾಡ್ತಾರಲ್ಲ ಉರ್ದು.
ಉರ್ದು Urdu Urdu
so ಆ ಲ್ಯಾಂಗ್ವೇಜ್ ಮಾತಾಡ್ತಾಯಿದ್ರು. ಅಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ಈ ಇವರ ಅಪ್ಪ ಬಂದ್ಬಿಟ್ಟು ಸ್ವಲ್ಪ ಅವರಿಗೆ ಸ್ಪಿರಿಚುವಲ್ ಅಟ್ರಾಕ್ಷನ್.
ಹ್ಞೂ ಹ್ಞೂ
ಬಟ್ ಆ ಮುಸ್ಲಿಂ ಫ್ಯಾಮಿಲಿಯಲ್ಲಿ ಎಲ್ಲರೂ ಏನು ಈ ಸ್ಪಿರಿಚುವಲ್ ಬುಕ್ಕೆಲ್ಲ ನೋಡಿದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಅವರು ಅವ್ರದ್ದೊಂದು ಡ್ರಾ ಇತ್ತಂತೆ. ಆ ಡ್ರಾದೊಳಗೆ ಹಾಕಿ ಯಾವ ಬೇಕೋ ಓದೋದು, ಹಾಕೋದು, ಲಾಕ್ ಮಾಡೋದು, ಒಳಗಡೆ ಇಟ್ಬಿಡೋದು. ಅವ್ರ ಹತ್ರ ತುಂಬ ಗ್ರಂಥಗಳಿತ್ತಂತೆ.
ಓಕೆ.
ಇವ್ರು ಏನು ಮಾಡಿದ್ದಾರೆ, ಒಂದ್ಸಲಿ ಅದನ್ನು ನೋಡಿದ್ದಾರೆ ಇವರು ಬುಕ್ ಬುಕ್ ಓದ್ಬಿಟ್ಟು ಅದ್ರೊಳಗಡೆ ಅದು ಲಾಕ್ ಮಾಡೋದಲ್ಲ. ಸೊ ಇವ್ರಿಗೂ ಆಸೆ ಓದಬೇಕು ಅಂತ. ಸೊ ಹಂಗೆ ಮಾಡಿದ್ರು. ಒಂದ್ಸಲಿ ಇವ್ರು ಹಿಂಗೆ ಓದ್ತಾ ಇರ್ಬೇಕಾದ್ರೆ ಹೊರಗಡೆಯಿಂದ ಯಾರೋ ಬಂದಿದ್ದಾರಂತೆ, ಇವ್ರ ನೆಂಟರ ಅಥವಾ ಯಾರೋ ನೈಬರ್ಸ್ ಯಾರೋ ಬಂದು ಕರೆದ್ರು.
ಓಕೆ
ಇವ್ರು ಏನು ಮಾಡಿದ್ರು, ಇಮಿಡಿಯೇಟ್ ಆ ಕರೆದ ಹಂಗೆ ಬಿಟ್ಬಿಟ್ಟು ಹೋದರು, ಲಾಕ್ ಮಾಡೋಕೆ ಮರ್ತೋಗ್ಬಿಟ್ರು. ಇವ್ನು ನೋಡಿ ಬಂದ, ಈ ಬುಕ್ಕನ್ನೆಲ್ಲ ತಗೊಂಡು ಸಪ್ರೇಟಾಗಿ ತಗೊಂಡೋಗಿ ಅಡಗಿಸಿಟ್ಟ, ಅದು ಏನಿದೆ ಅಂತೇಳಿ ಎಲ್ಲ ಓದಿದ. ಅಲ್ಲಿಂದ ಇವನಿಗೂ ಆ ಒಂದು ಅಟ್ರಾಕ್ಷನ್ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಇವನು ಸ್ಕೂಲ್ ಸೇರ್ತಾನೆ. ಸ್ಕೂಲಲ್ಲಿ ಲೈಬ್ರರಿ ಇರುತ್ತೆ ಅಲ್ಲಿ ಕೇರಳದ ತಿರುವನಂತಪುರ ಯಾವುದೋ ಒಂದು ಸ್ಕೂಲ್.
ಹ್ಞೂ
ಇವನು ಲೈಬ್ರರಿ ಹೋದ್ರೆ ಸಾಕು, ಆ ವಾಚ್ಮ್ಯಾನ್ ಇವನು ಕರ್ಕೊಂಡು ಹೋಗ್ಬಿಟ್ಟು ಕೂರಿಸ್ಬಿಟ್ಟು ಒಂದು ಬುಕ್ ತಗೊಂಡೋಗಿ ಕೊಡ್ತಾಯಿದ್ರಂತೆ.
ಹ್ಞೂ
ಸೊ ಆ ಬುಕ್ ಇವನು ಓದಿ ಮುಗಿದಾದ್ಮೇಲೆ ಅವರೇ ಅವರೇ ಯಾವ ಬುಕ್ ಬೇಕು ತಗೊಂಡು ಹೋಗೋದು, ಇವರು ಓದ್ತಾ ಇದ್ರಂತೆ.
ಚೇಂಜ್ ಮಾಡೋದು. ಓಕೆ.
ಹತ್ತೊಂಬತ್ತು ಒಂಬತ್ತು ವಯಸ್ಸು ಒಂಬತ್ತು ವಯಸ್ಸಿನಲ್ಲಿ ಒಂದು ಘಟನೆ ನಡೆಯುತ್ತೆ.
ಹ್ಞೂ
ಇವರು ಆಟ ಆಡೋಕೆ ಹೋಗಿರ್ತಾರೆ, ಚಿಕ್ಕ ಹುಡುಗ ಅಲ್ವಾ. ರಿಟರ್ನ್ ಮನೆ ಹತ್ರ ಬರೋತ್ತಿಗೆ ಇವರು ತೋಟದಲ್ಲಿ ಒಬ್ಬರು ಸ್ವಾಮೀಜಿ ಕಾಣಿಸ್ಕೊಳ್ತಾರೆ, ಋಷಿ ಅವರು.
ಹ್ಞೂ
ಸೊ ಇವ್ರಿಗೆ ಗೊತ್ತಿಲ್ಲ, ಕಾವಿ ಹಾಕಿದ್ದಾರೆ, ಏನೋ ಜಡೆ ಎಲ್ಲ ಬಿಟ್ಟಿದ್ದಾರೆ, ಒಬ್ಬರು ವ್ಯಕ್ತಿ ಇದ್ದಾರೆ ಅಂತೇಳ್ಬಿಟ್ಟು ಏನೋ ಮಾತಾಡೋಕೆ ಹೋಗಿದ್ದಾರೆ, ಮತ್ತೆ ಅವ್ರಿಗೆ ಬಾಯಿ ಬರ್ತಾ ಇಲ್ಲ. ಸೊ ಹಂಗೆ ಅವರು ಹಿಂದಿಲಿ ಒಂದು ಮಾತು ಹೇಳಿದ್ರಂತೆ, ತೂ ಗುಮ್ಕೋ ಮೇರಾ ಪಾಸ್ ಆವೋ, ಇಷ್ಟೇ ಹೇಳಿದ್ದು. ಹೇಳ್ಬಿಟ್ಟು ತಲೆ ಆ ಸುತ್ತಾಡ್ಕೊಂಡು ನನ್ನ ಹತ್ರ ಬಾ ಅಂತೇಳಿ ತಲೆ ಮೇಲೆ ಕೈ ಇಟ್ಬಿಟ್ಟು ಸರಿ ಹೋಗು ಅಂತ ಹೇಳಿ ಕಳಿಸಿದ್ರಂತೆ.
ಸುತ್ತಾಕೊಂಡು ನನ್ನ ಹತ್ರ ಬಾ ನೀನು ಅಂತ
ಸೊ ಇವನೇನು ಮಾಡ್ತಾನೆ ಹುಡುಗ, ಇವನಿಗೆ ಫುಲ್ ನಡುಕ ಶುರು ಆಗುತ್ತೆ, ಯಾರು ಏನು ಅಂತ ಗೊತ್ತಾಗಲ್ಲ. ಓಡೋಗಿ ಅಮ್ಮನ ಹತ್ರ ಹೇಳ್ಬೇಕು ಫಸ್ಟ್.
ಈ ವಿಚಾರ.
ಓಡ್ತಾನೆ, ಓಡಿ ಸ್ವಲ್ಪ ದೂರ ಹೋಗಿ ಮತ್ತೆ ಅವ್ರನ್ನ ಒಂದ್ಸಲ ನೋಡೋಣ ಅಂತೇಳಿ ತಿರುಗಿ ನೋಡೋಕೆ ಹೋಗ್ತಾನೆ. ಇವನು ಕುತ್ತಿಗೆ ತಿರುಗಲ್ಲಂತೆ, ತಿರುಗಲ್ಲ, ಬಾಡಿ ತಿರುಗ್ತಾ ಇಲ್ಲ.
ತಿರ್ಗಕ್ಕೆ ಬಿಡ್ತಾ ಇಲ್ಲ. ಓಕೆ
ಮತ್ತೆ ಓಡ್ದ, ಓಡಿ ಅಷ್ಟು ದೂರ ಮನೆ ಹತ್ರ ಹೋಗಿ ಮತ್ತೆ ತಿರುಗಿ ನೋಡ್ತಾನೆ, ತಿರುಗ್ತಾ ಇದೆ, ಆ ಜನ ಇಲ್ಲ. ಇವ್ರ ತೋಟದಿಂದ ಆ ವ್ಯಕ್ತಿ ಕಾಣೆಯಾಗಿದ್ದಾನೆ.
ಓಕೆ. ಹಾಂ ಹಾಂ
ಸೊ ಮನೆಗೆ ಹೋದ, ಅಮ್ಮ ಏನೋ ಕುಕ್ಕಿಂಗ್ ಏನೋ ಮಾಡ್ತಾ ಇರ್ತಾರೆ, ಅಮ್ಮನ ಹತ್ರ ಹೋಗ್ಬಿಟ್ಟು ಅಮ್ಮ ಅಮ್ಮ ಈ ರೀತಿ ಒಂದು ಆಯಿತು ಅಂತ ಹೇಳ್ಬಿಟ್ಟು ಹೇಳೋಕೆ ಹೋಗುತ್ತೆ, ಮತ್ತೆ ಬಾಯಿ ಬರ್ತಾ ಇಲ್ಲ. ಸೊ ಅವ್ರಿಗೆ ಅದು ಸ್ಟಕ್ ಆಗ್ತಾಯಿದೆ.
ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಸ್ಕೂಲಲ್ಲಿ ಇವ್ರ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೇಳಕ್ಕೆ ಹೋಗ್ತಾ ಇದ್ದಾರೆ, ಬೇರೆ ಎಲ್ಲ ಮಾತಾಡ್ತಾರೆ, ಈ ವಿಷಯ ತೆರೆದು ಮಾತಾಡೋಕೆ ಹೋಗುತ್ತೆ, ಅಲ್ಲಿ ಸ್ಟಕ್ ಆಗ್ತಾಯಿದೆ.
ಹ್ಞೂ
ಅದಾಯಿತು. ಅಲ್ಲಿಂದ ಇವರು ಹಂಗೆ ಬೆಳೀತಾ ಬಂದರು. ಸೊ ಇವರು ಅದೇ ಲೈಬ್ರರಿಯಲ್ಲಿ ಬುಕ್ಕೆಲ್ಲ ಕ ಯಾವ್ಯಾವ ಜ್ಞಾನಕ್ಕೆ ಇರುವಂಥ ಯಾವ ಬುಕ್ಕೆಲ್ಲ ಬೇಕು ಎಲ್ಲ ಕಲಿತಾ ಬಂದರು.
ಹ್ಞೂ
ಹತ್ತೊಂಬತ್ತು ವರ್ಷ ವಯಸ್ಸಾಗತ್ತೆ ಇವರಿಗೆ ಆಟೋಮೆಟಿಕ್ಕಾಗಿ ಹಿಮಾಲಯದ ಚಿಂತೆ ಬರ್ತಾ ಇದೆ.
ಹ್ಞೂ ಹ್ಞೂ
ನಾನು ಹಿಮಾಲಯಕ್ಕೆ ಹೋಗ್ಬೇಕು, ಹಿಮಾಲಯಕ್ಕೆ ಹೋಗ್ಬೇಕು, ಅಲ್ಲಿ ಏನೋ ಇದೆ, ನನಗಿರೋದು ಇಲ್ಲಿ ಇಲ್ಲ ಅಂತೇಳಿ.
ಹ್ಞೂ
ಆಗ ತುಂಬ ಜನ ಹೇಳೋದು ಕೇಳಿದಾರಂತೆ, ಹಿಮಾಲಯದಲ್ಲಿ ತುಂಬ ಅದ್ಭುತ ಯೋಗಿಗಳೆಲ್ಲ ಇದ್ದಾರೆ, ಸೊ ಅಲ್ಲಿ ಹೋದರೆ ನಿಮಗೆ ಜ್ಞಾನ ಸಿಗುತ್ತೆ ಅಥವಾ ಅವ್ರನ್ನೆಲ್ಲ ಮೀಟ್ ಮಾಡ್ಬೋದು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಏನು ಮಾಡ್ತಾರೆ, ಫ್ರೆಂಡ್ಸ್ಗಳ ಹತ್ರ ಸ್ವಲ್ಪ ದುಡ್ಡೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಹಿಮಾಲಯಕ್ಕೆ ಬಸ್, ಟ್ರೈನ್ ಅದು ಇದು ಸಿಕ್ಕಿದ ಗಾಡಿಯೆಲ್ಲ ಹತ್ತಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಹಿಮಾಲಯದ ಮೇಲೆ ಹತ್ತುತ್ತಾರೆ.
ಹ್ಞೂ
ಅಲ್ಲೆಲ್ಲ ಟೂರಿಸ್ಟ್ಗಳೆಲ್ಲ ಸ್ವಲ್ಪ ಬಂದಿರ್ತಾರೆ. ಸೊ ಅವ್ರ ಜೊತೆ ಇವರು ಹೋಗ್ತಾರೆ, ಮೇಲೆಲ್ಲ ಹೋಗಿ ಬರ್ತಾರೆ, ಏನೂ ಕಾಣಲ್ಲ.
ಹ್ಞೂ
ಜಸ್ಟ್ ಅಲ್ಲಿ ಒಂದು ಫಾಲ್ಸ್ ಕಾಣುತ್ತೆ, ಅಲಕಾನಂದ ಫಾಲ್ಸ್.
ಹ್ಞೂ
ಸೊ ನನಗನ್ಸುತ್ತೆ ಈ ಮುಸ್ಲಿಂ ಫಕೀರ ಹೋಗಿ ಸತ್ತ ಅದೇ ಇದು ಅಂತ ಕಾಣುತ್ತೆ, ಅದು ಗೊತ್ತಿಲ್ಲ, ಮೇ ಬಿ ಅದೇ ಇರಬೇಕು.
ಅದೇ ಜಾಗ. ಓಕೆ. ಹ್ಞೂ
ಸೊ ಸಾಯಂಕಾಲ ಆಗುತ್ತೆ, ಇವ್ರಿಗೆ ಏನೂ ಇಲ್ಲ, ಜನಗಳೆಲ್ಲ ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇವ್ರಿಗೆ ಮರುಕ ಸ್ಟಾರ್ಟ್ ಆಗುತ್ತೆ, ಏನೋ ದುಃಖ ಕೋಪ ಎಲ್ಲ ಬರುತ್ತೆ.
ಹ್ಞೂ
ಮುಸ್ಲಿಂ ಫ್ಯಾಮಿಲಿಲಿದ್ದವನು ನನ್ನ ಮನೆಯಿಂದ ಹೊರ ಬಂದಿದ್ದೀನಿ, ಇಲ್ಲಿ ಬಂದಿದ್ದೀನಿ, ಇದು ಮನೇಲಿ ಗೊತ್ತಾದ್ರೆ ಇನ್ನು ಮನೇಲಿ ಸೇರಿಸಲ್ಲ, ಸೊ ಆ ರೀತಿ ಪ್ರಾಬ್ಲಮ್ ಆಗುತ್ತೆ, ಏನು ಮಾಡೋದು, ಇನ್ನು ಮನೆಗೆ ಹೋಗೋಕ್ಕೂ ಆಗಲ್ಲ, ಸರಿ ಒಂದು ಕೆಲಸ ಮಾಡೋಣ, ಇಲ್ಲೇ ಸೂಸೈಡ್ ಮಾಡ್ಕೊಬಿಡೋಣ ಅಂತ ಅವ್ರ ಮೈಂಡಲ್ಲಿ ಥಿಂಕ್ ಬರುತ್ತೆ.
ಹ್ಞೂ
ಸೊ ಹಂಗೆ ಅವರು ಈಗ ಜಂಪ್ ಮಾಡಿದ್ರೆ ಜನಗಳು ನೋಡ್ತಾ ಇರ್ತಾರಲ್ಲ, ಒಂದು ಸ್ವಲ್ಪ ರಾತ್ರಿ ಆಗಲಿ ಆಮೇಲೆ ಜಂಪ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಪ್ಲ ವೆಯ್ಟ್ ಮಾಡ್ತಾರೆ.
ವೆಯ್ಟ್ ಮಾಡ್ತಾರೆ. ಹ್ಞೂ
ಸೊ ಹಂಗೆ ಸ್ವಲ್ಪ ಕೆಳಗಡೆ ಇಳಿದು ಬಂದು ಬರ್ತಾರೆ.
ಹ್ಞೂ
ಬರ್ಬೇಕಾದ್ರೆ ಅಲ್ಲಿ ವ್ಯಾಸ ಗುಹೆ, ವ್ಯಾಸ ಮುನಿಗಳು ಅವರು ತಪಸ್ಸು ಮಾಡಿದ ಗುಹೆ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಗುಹೆ ಮುಂದೆ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಒಂದು ಧುನಿ ಉರಿತಾ ಇರುತ್ತೆ.
ಹ್ಞೂ
ಋಷಿಮುನಿಗಳೆಲ್ಲ ಅವರು ಬೆಂಕಿ ಹಾಕಿರ್ತಾರೆ ಮುಂದ್ಗಡೆ, ಅವರ ಗುಹೆ ಮುಂದ್ಗಡೆ. ಸೊ ಅದನ್ನು ಧುನಿ ಅಂತ ಹೇಳ್ತಾರೆ.
ಹ್ಞೂ
ಸೊ ಆ ಧುನಿ ಉರಿತಾ ಇರುತ್ತೆ. ಇವ್ರಿಗೆ ಒಂದು ಡೌಟ್, ಇಲ್ಲಿ ಯಾರೋ ಇರ್ತ ಇರಬೇಕಲ್ವ, ಸೊ ನಾನು ಹೋಗೋತ್ತಿಗೆ ಇಲ್ಲಿ ಏನೂ ಇರಲಿಲ್ಲ, ಸೊ ಇಲ್ಲಿ ಬರೋತ್ತಿಗೆ ಈಗ ಧುನಿ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಸರಿ ಏನಕ್ಕೋ ಸಾಯ್ಲಿಕ್ಕೆ ಡಿಸೈಡ್ ಮಾಡಿದ್ದಾನಲ್ವ, ಸತ್ರ ಸಾಯ್ಲಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಆ ಗುಹೆ ಒಳಗಡೆ ಹೋಗ್ತಾರೆ.
ಹ್ಞೂ ಹ್ಞೂ
ಇನ್ನು ಯಾವ ಎನಿಮಲ್ ಇದ್ದಾರೆ ಏನೋ, ಸಾಯ್ಲಿಕ್ಕೆ ಡಿಸೈಡ್ ಮಾಡಿದ್ದೀನಿ ಹೋಗ್ಲಿ ಅಂತೇಳಿ. ಗುಹೆ ಒಳಗಡೆ ಎಂಟ್ರಿ ಆದಂಗೆ ಒಬ್ಬರು ಜಟಾಧಾರಿ ಸ್ವಾಮಿಗಳು ಕೂತಿದ್ದಾರೆ, ಅವ್ರ ಹಿಂದ್ಗಡೆ ಕಾಣ್ತಾ ಇದೆ. ಇವನು ಎಂಟ್ರಿ, ಈ ಹುಡುಗ ಎಂಟ್ರಿ ಆಗ್ತಾ ಇದ್ದಂಗೆ ಅವರು ತು ಗುಮ್ಕೆ ಫಿರ್ ಮೇರಾ ಪಾಸ್ ಆಯಾ ಅಂತ ಹೇಳ್ತಾರಂತೆ. ಆ ವಾಯ್ಸ್ ಕೇಳ್ದಂಗೆ ಇವ್ರಿಗೆ ಕನೆಕ್ಟ್ ಆಗ್ಬಿಡ್ತು ಪಟ್ಟಂತ.
ಬಂದಿದ್ದ ಅವಾಗ ಇವರೇ.
ಒಂಬತ್ತನೇ ವರ್ಷದ ವೈ ಇದು ನೆನಪು ಇಮಿಡಿಯೇಟಾಗಿ ತಿರುಗಿದ್ರು.
ಓಕೆ. ಹಾಂ ಹಾಂ, ಫ್ಲ್ಯಾಶ್ ಆಯಿತು. ಹಾಂ.
ಇವ್ರು ಹೋಗಿ ಕಾಲಿಗೆ ಬಿದ್ದುಬಿಟ್ರು, ನಾನು ನಿಮ್ಮ ಜೊತೆನೇ ಇರ್ತೀನಿ, ಇನ್ನು ನಾನು ಇಲ್ಲಿಂದ ಹೋಗಲ್ಲ, ನೀವೇ ನನ್ನ ಗುರುಗಳು.
ಹ್ಞೂ
ಅಲ್ಲಿ ಒಂಬತ್ತನೇ ವಯಸ್ಸಿನಲ್ಲಿ ಯಾರು ಕಾಣಿಸ್ಕೊಂಡ್ರು ಅವ್ರು ಇಲ್ಲೇ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರು ಒಂದು ಮಹೇಶ್ವರನಾಥ್ babaji ಅಂತ.
ಹ್ಞೂ ಹ್ಞೂ
ಸೊ ಅವ್ರ ಫೋಟೋ ನಾನು ಬೇಕಾದ್ರೆ ತೋರಿಸ್ತೀನಿ. ಸೊ ಯಾಕೆಂದರೆ ಅಲ್ಲಿ ತುಂಬ ಟೈಮ್ ಇವರು ಏನು ಹಿಮಾಲಯದಿಂದ ಕೆಳಗಡೆ ಬಂದಾಗ ಫೋಟೋ ತೆಗಿಲಿಕ್ಕೆಲ್ಲ ಪ್ಲ್ಯಾನ್ ಹಾಕಿದ್ರು, ಪ್ಲ್ಯಾನ್ ಮಾಡಿದ್ದಾರೆ, ಒಂದೇ ಒಂದು ಫೋಟೋ ಸಿಗಲಿಲ್ಲ.
ಹ್ಞೂ
ಲಾಸ್ಟಿಗೆ ಅವರು ಅವ್ರ ಪುಸ್ತಕಕ್ಕೋಸ್ಕರ ಬರೆದಿಟ್ಕೊಂಡಿದ್ದಾರೆ, ಬಿಡಿಸಿದ್ದಾರೆ.
ಹ್ಞೂ ಸ್ಕೆಚ್ ಮಾಡಿದ್ದಾರೆ.
ಹೌದೌದು.
ಹ್ಞೂ
ಸೊ ಅದು ತುಂಬ ಕಷ್ಟಪಟ್ಟು ಅವರು ಇದು ಮಾಡಿರೋದು. ಅದು ಏನು ಮಳೆಯಲ್ಲಿ ನೆನೆದು ಹರಿದೋಗಿ ಮತ್ತೆ ಬರೆದು ಆ ರೀತಿಯೆಲ್ಲ ಆಯಿತು.
ಹ್ಞೂ ಹ್ಞೂ ಇದು ಇವರು ಯೋಗಿಗಳು ಒಳಗಡೆ ಗುಹೆ ಒಳಗಡೆ ಇದ್ದವರು.
ಅವರೇ ಗುರುಗಳು ಮಹೇಶ್ವರನಾಥ್ babaji ಅಂತ
ಸೊ ಇದು ಫೋಟೋ ತೆಗಿಯೋಕ್ಕಾಗಿಲ್ಲ, ಬಟ್ ಇವರು ಅದನ್ನು ನೋಡಿರೋದನ್ನು ಬಿಡಿಸಿದ್ದಾರೆ.
ಬಿಡಿಸಿರೋದು. ಇದು ನಾನು ಅವರು ಮೀಟ್ ಮಾಡಿದಾಗ ಮೀಟ್ ಮಾಡಿದ್ದೀನಿ.
ಓಕೆ, ಅವರು ಸಿಕ್ಕಿದ್ದಾರೆ.
ಆಂಧ್ರ ಪ್ರದೇಶದ ಮದನಪಳ್ಳಿ ಹೋಗಿ ಮೀಟ್ ಮಾಡಿ ಅವರ ಆಶ್ರಮದಲ್ಲಿ ಮೂರು ದಿನ ಇದೆ.
ಹೌದಾ?
ಸೊ ತುಂಬ ದಿನಗಳ ಹಿಂದೆ ಇರಬೇಕಲ್ವ ಇದು?
ನನ್ನ ಮಗುಗೆ ಆವಾಗ ಬಂದ್ಬಿಟ್ಟು ಮೂರುವರೆ ತಿಂಗಳು,
ಹ್ಞೂ, ಮೂರು ವರ್ಷ ಆಯಿತು.
ಈಗ ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು.
ಗುಹೆ ಒಳಗಡೆ ಹೋಗ್ತಾರೆ, ಅಲ್ಲಿ ಅದೇ ನೀವೇ ನನ್ನ ಗುರುಗಳು, ಇನ್ನು ನಾನು ಹೋಗಲ್ಲ ಅಂತ ಹೇಳ್ಬಿಟ್ಟು, ಸರಿ ಟೈಮ್ ಬರಲಿ ನೀವು ಅಲ್ಲಿ ಗಂಟೆ ಇರು ಅಂತ ಹೇಳ್ಬಿಟ್ಟು ಅಲ್ಲೇ ಇರಿಸ್ಕೊಳ್ತಾರೆ.
ಹ್ಞೂ
ಮೂರುವರೆ ವರ್ಷ ಅಲ್ಲಿರ್ತಾರೆ. ಅಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ಹಿಮಾಲಯದಲ್ಲಿ ಸಿಕ್ಕಾಪಟ್ಟೆ ಗುಹೆಗಳಿದೆ, ಒಂದೊಂದು ಗುಹೆಯಲ್ಲೂ ಒಬ್ಬೊಬ್ಬರು ಯೋಗಿಗಳಿದ್ದಾರೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಟೆಲಿಪತಿ ಅಂತೇಳಿ ಒಂದು ಲ್ಯಾಂಗ್ವೇಜ್, ಅಂದರೆ ಮೈಂಡ್ ಕಮ್ಯುನಿಕೇಷನ್.
ಓಕೆ,
ಸೊ ಆ ಗುಹೆಯಲ್ಲಿ ಕೂತವರು ಇವ್ರ ಜೊತೆ ಅಲ್ಲಿಂದನೇ ಕಮ್ಯುನಿಕೇಟ್ ಮಾಡ್ತಾರೆ.
ನಡೀತದೆ ಇದು.
ಇವ್ರ ಗುರುಗಳು ಇವರನ್ನು ಬೇರೆ ಗುಹೆಗೆ ಬೇರೆ ಯೋಗಿಗೆ ಪರಿಚಯ ಮಾಡ್ಲಿಕ್ಕೆ ಕರ್ಕೊಂಡು ಹೋಗುತ್ತೆ. ಅವರು ಅಲ್ಲಿ ಕಾಫಿ ಟೀ ಎಲ್ಲ ಮಾಡಿ ರೆಡಿ ಇರ್ತಾಯಿದ್ರು.
ಅಂದರೆ ಇವ್ರು ಬರೋದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಓಹೋ.
ಹಾಗೆ ಇವರು ಗುರುಗಳ ಹತ್ರ ಕೇಳೋತ್ತಿಗೆ ಅವರು ಅದು ಟೆಲಿಪತಿ ಬಗ್ಗೆ ಒಂದು ಇದು ಹೇಳ್ತಾರೆ.
ಹ್ಞೂ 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 ಹ್ಞೂ.
ನೆಕ್ಸ್ಟ್ ನೋಡೋಣ, ನಮ್ಮ ಮೆಡಿಟೇಷನ್ ಅದು ಯೂಸ್ ಆಗುತ್ತೆ ಬಿಡಿ.
ಸೊ ಈ ಟೆಲಿಪತಿ ಕಾನ್ಸೆಪ್ಟನ್ನು ಮುಂದೆ ಮಾತಾಡೋಣ. ಸೊ ಆಮೇಲೆ ಏನಾಯ್ತು ಇವರು ಫೈನಲ್?
ಸೊ ಅಲ್ಲಿಂದ ಸೊ ಅವರು ಮೂರುವರೆ ವರ್ಷ ಅವ್ರ ಜೊತೆಲೇ ಇದ್ದರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅಲ್ಲಿ ಹಿಮಮಾನವ, ಸೊ ಅದನ್ನೆಲ್ಲ ನೋಡಿದ್ದಾರೆ. ಸೊ ಅದಕ್ಕಿಂತ ಮುಖ್ಯವಾಗಿ ಇವಾಗ ಅವರು ಸಂಸ್ಕೃತ ಪಂಡಿತರಾಗಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಬ್ಬ ಮುಸ್ಲಿಂ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ, ಏನು ಸಂಸ್ಕೃತದ ಎ ಬಿ ಸಿ ಡಿ ಗೊತ್ತಿಲ್ಲದ ವ್ಯಕ್ತಿ ಹಿಮಾಲಯಕ್ಕೆ ಹೋಗಿ ಆ ಗುರುಗಳು ಅಲ್ಲಿ ಟೀಚ್ ಮಾಡಿಲ್ಲ.
ಹ್ಞೂ ಹೌದು. ಹ್ಞೂ
ಅವರ ಲಾಸ್ಟ್ ಅವ್ರು ಬರೋತ್ತಿಗೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರ ಏನು ಬ್ರೈನಿಂದ ತುಂಬ ನಾಲೆಡ್ಜನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ.
ಟ್ರಾನ್ಸ್ಫರ್ ಮಾಡಿದ್ದಾರೆ. ಓಕೆ.
ಸೊ ನಮಗೆ ಅದು ಬಿಲೀವ್ ಮಾಡಲಿಕ್ಕೆ ಗೊತ್ತು ಆಗಲ್ಲ.
ಹ್ಞೂ ಹ್ಞೂ
ಒಂದು ಯಾರು ಬೇಕಾದ್ರೂ ಪ್ರೇಕ್ಷಕರು ಸತ್ಸಂಗ್ ಫೌಂಡೇಶನ್ ಅಂತ ಆಂಧ್ರ ಪ್ರದೇಶ ಮದನಪಳ್ಳಿಯಲ್ಲಿದೆ.
ಹ್ಞೂ
ಸೊ ಅವ್ರನ್ನ ಮೀಟ್ ಮಾಡ್ಬೋದು. ಆನ್ಲೈನಲ್ಲಿ ಅವ್ರದ್ದು ಬುಕ್ಕಿಂಗ್ ಇದೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಡೈರೆಕ್ಟಾಗೇ ಕೇಳ್ಬೋದು. ಈಗ ಲೈವಲ್ಲಿ ಇರೋದರಿಂದ ನಾನು ಧೈರ್ಯವಾಗಿ ಹೇಳ್ತೀನಿ, ಧೈರ್ಯವಾಗಿ ನಾನು ಹೇಳ್ತೀನಿ.
ಜೀವಂತವಾಗಿದ್ದಾರೆ ಇನ್ನು.
ಅದಕ್ಕೆ ಅವ್ರು ಬುಕ್ ಬರೆದಿದ್ದು.
ಹ್ಞೂ ಹ್ಞೂ
ಯಾರು ಏನೇ ಕ್ವಶನ್ ಇದ್ದರೂ ಇದನ್ನು ನೀವು ಏನು ಚಂದಮಾಮನ ಕತೆ ಥರ ನೀವು ಓದೋದಾದ್ರೆ ಓದ್ಕೊಳ್ಳಿ.
ಓಕೆ,
ಇಲ್ಲ ನಿಮಗೆ ಅದು ಓದ್ಬಿಟ್ಟು ಏನೋ ಡೌಟ್ ಇದೆಯಾ, ನಾನು ಬದುಕಿರೋ ಬದುಕಿರೋ ಟೈಮಲ್ಲಿ ನೀವು ಬರಲಿ ಅಂತೇಳಿನೇ ನಾನು ಈ ಬುಕ್ ಈಗ ಬರೆದಿರೋದು ಅಂತೇಳಿ ಬರೆದಿದ್ದಾರೆ.
ಬರ್ರಿ. Super super.
So ಹಂಗಾಗಿ ಅವರು ಇವಾಗ ಸಂಸ್ಕೃತ ಪಂಡಿತರು.
ಹ್ಞೂ
ಸೊ ತುಂಬ ನಾಲೆಡ್ಜ್ ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ. ನೀವು ಹಿಂದೂ ಧರ್ಮದ ಗ್ರಂಥಗಳ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಏನು ಪಿನ್ ಪಾಯಿಂಟ್ ಏನು ಬೇಕಾದ್ರೂ ಕೇಳಿ, ಎಂಟೈರ್ ಹೇಳ್ತಾರೆ.
ಹ್ಞೂ
ಬೈಬಲ್ ಬಗ್ಗೆ ಕೇಳಿ, ಕುರಾನ್ ಬಗ್ಗೆ ಕೇಳಿ, ಎಲ್ಲ ಎಲ್ಲ ನಾಲೆಡ್ಜ್ ಇದೆ.
ಸೊ ಎಲ್ಲ ನೋಡಿದ್ದಾರೆ.
ಸೊ ಒಂದ್ಸಲಿ ಏನಾಗುತ್ತೆ ಅಂತಂದರೆ, ಇವರು ಇವ್ರ ಗುರುಗಳು ಬಂದ್ಬಿಟ್ಟು ಯಾರು ಮಹೇಶ್ವರನಾಥ್ babaji ಬಂದ್ಬಿಟ್ಟು ಅವರು ಸ್ಲಿಪ್ಪರ್ ಹಾಕಲ್ಲ, ಶರ್ಟ್ ಹಾಕಲ್ಲ, ಒಂದು ಕಚ್ಚೆ ಅಷ್ಟೇ, ನಿದ್ದೆ ಮಾಡಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ನಿದ್ದೆ ಇಲ್ಲ, ನೈಟೆಲ್ಲ ಎಚ್ಚರಿಕೆ ಇರ್ತಾರೆ. ಓಕೆ.
ಫುಡ್ಡು ಅಂದರೆ ಇವ್ರ ಜೊತೆ ಇದ್ದಾಗ ಮಾತ್ರ ಫುಡ್ ತಗೊಳ್ಳೋದು ಇವ್ರು ನೋಡಿದ್ದಾರೆ, ಇಲ್ಲಾಂದರೆ ಅವ್ರು ಫುಡ್ಡಲ್ಲಿ ತಗೊಳ್ಳಲ್ಲ.
ಹ್ಞೂ ಹ್ಞೂ
ಸೊ ಆ ರೀತಿ ಬರಿಗಾಲಲ್ಲೇ ಹಿಮಾಲಯ ಫುಲ್ಲು ನಡೆದ ನಡೆದಾಡ್ತಾ ಇರ್ತಾರೆ.
<laughs> ನೋಡಿ. ಹ್ಞೂ
ಅವ್ರು ಬಂದು ನೈಟ್ ಒಂದು ಅರ್ಲಿ ಮಾರ್ನಿಂಗ್ ಏನೋ ಮೂರು ಗಂಟೆ ಟೈಮ್ ಏನೋ, ಇವರು ಒಳಗಡೆ ಏನೋ ಇದಾಕೊಂಡು ಕಂಬಳಿ ಹೊತ್ಕೊಂಡು ಇವ್ರು ಮಲ್ಕೊಂಡಿರ್ತಾರೆ.
ಹ್ಞೂ
ಒಂದು ಸಿಡಿಲು ಬಡ್ದ ಸೌಂಡ್ ಪಟ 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 ಅಂತ ಇವರು ಬೆಚ್ಚ ಬೀಳ್ತಾರೆ.
ಹ್ಞೂ
ಹಾಗೆ ಇವ್ರು ಬಂದು ನೋಡ್ಬೇಕಾದ್ರೆ ಹೊರಗಡೆ ಏನು ಗುಹೆ ಹೊರಗಡೆ ಅವರ ಗುರುಗಳು ಧ್ಯಾನದಲ್ಲಿ ಕೂತು, ಅವರು ಆಲ್ಮೋಸ್ಟ್ ಧ್ಯಾನದಲ್ಲೇ ಕೂರೋದು ಜಾಸ್ತಿ, ಕೂತ್ಕೊಂಡಿದ್ದಾರೆ.
ಹ್ಞೂ
ಎದ್ದು ಬಂದ್ರಂತೆ ಅವರು. ಆಮೇಲೆ ಆ ಸೌಂಡ್ ಜಾಸ್ತಿ ಆಗ್ತಾ ಬಂತು.
ಹ್ಞೂ ಹ್ಞೂ
ಹಾಗೆ ಹೊರಗಡೆ ಬಂದ್ರಂತೆ ಇವರು ಗುರುಗಳು ಕಣ್ ತೆರೆದ್ರಂತೆ. ತೆರೆದ್ಬಿಟ್ಟು ಹಿಂಗೆ ನೋಡ್ಬಿಟ್ಟು ಏನೋ ಸಿಗ್ನಲ್ ಮಾಡ್ತಾ ಇದ್ದಾರೆ ಬಾ ಅಂತ.
ಹ್ಞೂ
ಬರ್ತಾ ಇರೋದು ಬಂದ್ಬಿಟ್ಟು ಒಂದು ದೊಡ್ಡ ಗ್ಲೋಬ್, ಗೋ ಗೋಳ.
ಓಕೆ. ಓಹ್, ಅಬ್ಬಾ.
ಆ ಗೋಳ ಹಂಗೆ ಮುಂದೆ ಬಂದು ಹಂಗೆ ನಿಂತ್ಕೊಬಿಡುತ್ತಂತೆ ಈ ಗುರುಗಳ ಮುಂದೆ, ಮಹೇಶ್ವರನಾಥ್ babaji ಮುಂದೆ.
ಹಾಂ. ಓಕೆ.
ಹಂಗೆ ಸೆಂಟ್ರ್ ಓಪನ್ ಆಗುತ್ತೆ.
ಹಾಂ.
ಅದರಿಂದ ನಾಗಲೋಕದ ನಾಗ ಬಂದ್ಬಿಟ್ಟು ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ
ಹೊರಗಡೆ ಬಂದು ಅದು ಅದರ ಅಸಿಸ್ಟೆಂಟ್ ಏನೋ ಹೊರಗಡೆ ಬರುತ್ತೆ.
ಓಕೆ.
ಈ ಗುರುಗಳು ಬಂದ್ಬಿಟ್ಟು ಆ ನಾಗದು ಹಾವಿನ ಭಾಷೆಯಲ್ಲಿ ಕಮ್ಯುನಿಕೇಷನ್ ಮಾಡ್ತಾರಂತೆ,
ಹಾಂ, ನೋಡಿ.
ಅದ್ರ ಲ್ಯಾಂಗ್ವೇಜಲ್ಲಿ ಕಮ್ಯುನಿಕೇಷನ್ ಮಾಡ್ತಾರಂತೆ.
ಹ್ಞೂ
ಬಂದ್ಬಿಟ್ಟು ನಂತರ ಇವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ, ಇದು ನಾಗಲೋಕದಿಂದ ಬಂದ ನಾಗ, ನಮ್ಮ ಭೂಮಿಲಿ ಯಾವ ರೀತಿ ಏನು ಪೊಲಿಟಿಕಲ್ ಪ್ರಾಬ್ಲಮ್ ಎಲ್ಲ ಇರುತ್ತೆ, ನಾಗಲೋಕದಲ್ಲೂ ಅದೇ ರೀತಿ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ಕೊಂಡು ಹಿಮಾಲಯಕ್ಕೆ ಬರ್ತಾರೆ ಅಂತ. ಆಗ ಹಿಮಾಲಯ ಏನು ಸರ್ ಅವಾಗ ಸೊಲ್ಯೂ ಸೊಲ್ಯೂಷನ್ ಮಾಡಲಿಕ್ಕೆ ಬಂದಿರೋದು.
ಸೊ ಇವ್ರು ಬಂದು ಅದಕ್ಕೆ ಸಜೆಷನ್ ಕೊಡ್ತಾವ್ರ ಕೊಡ್ತಾ ಇರೋದು. ಸೂಪರ್. ಹ್ಞೂ
ಬೇರೆ ನಾಗಲೋಕದ ನಾಗಗಳು ನಮ್ಮ ಹಿಮಾಲಯಕ್ಕೆ ಬರಬೇಕು, ಅಲ್ಲಿನ ಏನು ಯೋಗಿಗಳನ್ನ.
ಸೊ ಎಲ್ಲದಕ್ಕೂ ಲೀಡರ್ಸ್ ಇಲ್ಲೇ ಇದ್ದಾರೆ ಅಂತ ಆಯ್ತು ಮತ್ತೆ. ಹ್ಞೂ
ಸೊ ಹಂಗೆ ಅವ್ರಿಗೆ ಸಜೆಷನ್ ಎಲ್ಲ ಕೊಟ್ಬಿಟ್ಟು ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿ, ಇವ್ರಿಗೆ ಭಯ, ದೊಡ್ಡ ಹೆಬ್ಬಾವಲ್ವ ಸರ್ ಅದು.
ಸೂಪರ್.
ಹಂಗೆ ಭಯದಿಂದಲೇ ಅದಕ್ಕೆ ನಮಸ್ಕಾರ ಎಲ್ಲ ಮಾಡಿ, ಅವ್ರಿಗೆ ಭಾಷೆನೂ ಗೊತ್ತಿಲ್ಲಲ್ಲ, ಅವ್ರ ಕಮ್ಯುನಿಕೇಷನ್ ಸರಿ ಅಂತೇಳಿ ಮತ್ತೆ ಅದು ಹಂಗೆ ಡೋರ್ ಕ್ಲೋಸ್ ಆಗುತ್ತೆ, ಹೋಗ್ಬಿಡುತ್ತೆ ನಾಗಲೋಕಕ್ಕೆ.
ಹಾಂ. ಹ್ಞೂ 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 ಓಕೆ.
ಆಗ ಇವರು ಗುರುಗಳ ಹತ್ರ ಕೇಳ್ತಾರಂತೆ, ಇದು ಏನು ಹಿಂಗೆ ಅಂತ. ಅಷ್ಟೇ, ಸುಮ್ಮನೆ ಇರು ನೀನು, ನೀನು ನೋಡ್ಕೊ ತಿಳ್ಕೊ, ಜಾಸ್ತಿ ಓವರಾಗಿ.
ಹ್ಞೂ ಹಾಂ.
ಈ ಸರ್ ಇನ್ನೊಂದು ಸ್ಪಿರಿಚುವಲ್ ಇದರಲ್ಲಿ ಈಗ ನಾನು ಅಷ್ಟೇ ನನ್ನ ಗುರುಗಳ ಜೊತೆ ಒಂದು ಲಿಮಿಟಲ್ಲಿ ಕ್ವಶನ್ ಕೇಳ್ಬೋದು.
ಹ್ಞೂ ಹ್ಞೂ
ಅದು ಬಿಟ್ಟು ಕ್ವಶನ್ ನನಗೆ ಬೇಡದಿರೋದೆಲ್ಲ ಕೇಳಿದ್ರೆ ಅವ್ರಿಗೆ ತಲೆ ಹರಟೆ ಅಂತ ಅನಿಸ್ಬಿಡುತ್ತೆ, ಮತ್ತು ಅದು ಕೋಪ ಬರುತ್ತೆ.
ಹೌದು.
ಸೊ ನಾವು ಬೇಕು ಅನ್ನೋದನ್ನು ಮಾತ್ರ ನಾವು ಕೇಳ್ಕೋಬೇಕಷ್ಟೇ. ಸೊ ನನಗೂ ತುಂಬ ಕ್ವಶನ್ಗಳಿತ್ತು.
ಹ್ಞೂ
ಸೊ ಅದನ್ನೆಲ್ಲ ಫಿಲ್ಟರ್ ಮಾಡಿ ಮಾಡಿ ನನಗೆ ಎಷ್ಟು ಅವಶ್ಯಕತೆ ಇದೆ ಅದನ್ನು ಮಾತ್ರ ನಾನು ಗುರುಗಳ ಹತ್ರ ಕೇಳಿ ತಿಳ್ಕೊಂಡೆ ಅಷ್ಟೇ.
ಹ್ಞೂ ಹ್ಞೂ
<laughs> ಸೊ ಆ ರೀತಿ
ಸೊ ಒಳ್ಳೆಯ ಅನುಭವಗಳು, ಎಕ್ಸ್ಪೀರಿಯನ್ಸ್ಗಳು. ಈ ಟೆಲಿಪತಿಕ್ ಕಮ್ಯುನಿಕೇಷನ್ ಹೇಳಿದ್ರಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಅದನ್ನು ಮಾತಾಡೋಣ.
ಖಂಡಿತ ಅದ್ರ ಬಗ್ಗೆ ಜಾಸ್ತಿ ನಾಲೆಡ್ಜ್ ಇಲ್ಲ, ಬಟ್ ಇರೋ ವಿಷಯ ಅದು ಚಿಕ್ಕ ವಿಷಯ, ಅದು ಬೇಕಾದ್ರೆ ಈಗಲೇ ಹೇಳ್ಬೋದು.
ಸೊ ತಿಳಿಸ್ಬಿಡಿ.
ಸೊ ಅದು ಬಂದುಬಿಟ್ಟು ಇವಾಗ ನೀವು ಎಲ್ಲೋ ಧ್ಯಾನದಲ್ಲಿ ಕೂತಿರ್ತೀರ, ನಾನು ಒಂದು ಕಡೆ ಧ್ಯಾನದಲ್ಲಿ ಕೂತಿರ್ತೀನಿ. ಸೊ ನಮ್ಮಿಬ್ಬರ ಮಧ್ಯೆ ಒಂದು ಕನೆಕ್ಟ್ ಆಗುತ್ತೆ, ಕಮ್ಯುನಿಕೇಷನ್ ನಡೆಸ್ಬೋದು. ಸರ್ ಇವಾಗ ನಾವು ನೋಡಿ ಫೋನ್ ಕಂಡುಹಿಡಿತೀಗ ಅವನನ್ನು ದಡ್ಡ ಅದು ಇದು ಏನೋ ಹೇಳ್ತಾ ಇದ್ರು, ಅವ್ನು ಕಂಡುಹಿಡಿದ ಮೇಲೆ ಈಗ ಮೊಬೈಲೆಲ್ಲ ಬಂತಲ್ವಾ, ಆವಾಗ ವೈರ್ ಫೋನ್ ಇದು ಲ್ಯಾಂಡ್ಲೈನ್ ಇದ್ದಿದ್ದಲ್ವಾ, ಈಗ ವೈರ್ಲೆಸ್ ಬಂದಿದೆ.
ಇದ್ದಿದ್ದು ಹೌದು.
ನಾವು ನಾವು ಇದೇ ಮಾತು ಮಾಡ್ತಿದ್ದೀವಲ್ವ ಈಗ ಆಲ್ರೆಡಿ.
ಸೊ ಇವಾಗ ನಮ್ಮ ಹತ್ರ ಒಂದು ಉಪಕರಣ ಇದೆ, ನಾವು ಮಾತಾಡ್ತೀವಿ.
ಸೊ ಈಗ ಒಂದು ಉಪಕರಣ ಇದೆ ಅಷ್ಟೆ.
ಇದು ಬಿಟ್ಬಿಟ್ಟು ಹಂಗೆ ಮಾತು ಮಾತಾಡ್ಬೋದು. ನೆಕ್ಸ್ಟ್ ಅದು ಬರುತ್ತೆ ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅಪ್ಡೇಟ್ ಆಗುತ್ತೆ.
ಹ್ಞೂ ಆಗುತ್ತೆ, ಅಪ್ಡೇಟ್ ಆಗುತ್ತೆ. ಸೊ ವೀಕ್ಷಕರೇ, ತುಂಬ ಅಂದರೆ ಇಂಟ್ರೆಸ್ಟ್ ಇರೋ ವಿಚಾರಗಳು. ನಮ್ಮ ಒಂದು ಭಾರತ ಎಷ್ಟೆಲ್ಲ ಒಂದು ಮುಂದುವರೆದೈತೆ, ತಂತ್ರಜ್ಞಾನಗಳು, ಇವಾಗೆಲ್ಲ ಎಕ್ವಿಪ್ಮೆಂಟ್ಗಳು ನಾವು ನೋಡ್ತಾ ಇದ್ದೀವಿ. ಏನೂ ಎಕ್ವಿಪ್ಮೆಂಟ್ ಇಲ್ದಂಗೆ ಈಗೇನು ನಾವು ಮಾಡ್ತಾಯಿದ್ದೀವಿ, ಇವುಗಳನ್ನೆಲ್ಲ ಮಾಡೋರು ಹಿಮಾಲಯಗಳಲ್ಲಿ, ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ದೇಹದ ಸಮೇತ ಹಾರಾಡೋ ಹಾರಾಡೋರು ಇದ್ದಾರೆ.
ಹಾರಾಡ್ತಾರೆ ಹಾರಾಡ್ತಾರೆ ಬಟ್ ಬೇರೆ ಡೈಮೆನ್ಷನ್ಗೆ ಹೋಗ್ಬೇಕಾದ್ರೆ ನಾವು ಬೇರೆ ಡೈಮೆನ್ಷನ್ಗೆ ಹೋಗ್ಬೇಕಾದ್ರೆ ಸೂಕ್ಷ್ಮ ಶರೀರ, ಈ ಬಾಡಿ ಇಲ್ಲೇ ಬಿಟ್ಬಿಟ್ಟು ಸೂಕ್ಷ್ಮ ಶರೀರ ಮೂಲಕ.
ಸೊ ಮಾತಾಡೋರು ಇದ್ದಾರೆ, ನೋಡೋರು ಇದ್ದಾರೆ. ಸೊ ಇವೆಲ್ಲ ಯೋಗಿಗಳು ನಮ್ಮಲ್ಲಿ ಇದ್ದಾರೆ. ನಮ್ಮಲ್ಲಿ ಅಂದರೆ ನಮ್ಮ ಭಾರತದಲ್ಲಿ, ನಮ್ಮ ಹಿಮಾಲಯ ಅದಕ್ಕೆ ಒಂದು
ವರ್ಲ್ಡಲ್ಲೇ ಭಾರತ ಬಹಳ ಪುಣ್ಯ ಪಡೆದ ದೇಶ ಸರ್.
ದೇಶ.
ನಮಗದು ಗೊತ್ತಾಗಲ್ಲ. ನಾವು ಸ್ಪಿರಿಚುವಲ್ ಫೀಲ್ಡಲ್ಲೇ ನಾವು ಇಳಿದಾಗಲೇ ನಮಗೆ ಭಾರತದ
ಸ್ಪಿರಿಚುವಲ್ಗೆ ಇವಾಗಲೂ ಭಾರತನೇ ನಂಬರ್ ಒನ್ ಸ್ಪಿರಿಚುವಲ್ ಕಾನ್ಸೆಪ್ಟಲ್ಲಿ
ಹೌದು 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 ಸರ್. ಇಲ್ಲಿಂದ ಕಲ್ತ್ಕೊಂಡು ಹೋದ ವಿದ್ಯೆಗಳನ್ನು ಬೇರೆ ಬೇರೆ ರೀತಿಲಿ ಎಷ್ಟೋ ಕಂಟ್ರಿಗಳು ಪ್ರಯೋಗ ಮಾಡ್ತಾರೆ.
ಬಳಸ್ಕೊತಾ ಇದ್ದಾರೆ ಬಳಸ್ಕೊತಾ ಇದ್ದಾರೆ.
ಅಮೆರಿಕ ಎಲ್ಲ ಅಂತೂ ಇಲ್ಲಿನ ವಿದ್ಯೆನೇ ಇರೋದು.
ಹೌದು. ಸೊ ನೋಡ್ತಾ ಹೋಗಿ, ಇನ್ನೊಂದಷ್ಟು ಬೇರೆ ವಿಚಾರಗಳನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ನಮಸ್ಕಾರ.